ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಗಿಡಗಳ ಬಗ್ಗೆ ತುಂಬಾ ಕೇರ್ ಮಾಡಬೇಕು ನೋಡಿ. ಹಂಗಾಗಿ ನಾನು ಇವತ್ತು ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತು ಅದರಲ್ಲಿರೋಂಥ ಒಣಗಿರೋ ಎಲೆ ಎಲ್ಲ ತೆಗೆದು, ಮತ್ತು ಈಗ ಹೂವಾಗಿ ಮುಗ್ದೋಗಿರುತ್ತಲ್ಲ ಅದು ಒಣಗಿರೋ ಅಂತಹ ಕಡ್ಡಿ, ಅದೆಲ್ಲ ಕಟ್ ಮಾಡಿ ತೆಗ್ದು ಇವಾಗ ನಾನು ಅದೆಲ್ಲನೂ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ನಾನು ಎಲ್ಲಿ ಕೆಲಸ ಮಾಡ್ತಿರ್ತೀನೋ ಇವರು ಹಾಜರಿರಬೇಕು. ಹಾಜರಿದ್ದು ಅಲ್ಲಿ ನನ್ನ ಮಾತಾಡಿಸಿ ಹೋದರೆ ಅವನಿಗೆ ಸಮಾಧಾನ, ಇಲ್ಲ ಅಂದರೆ ಅವನಿಗೆ ಸಮಾಧಾನ ಆಗಲ್ಲ. ಸೇವಂತಿಗೆ ಕಟ್ಟಿಂಗ್ ಹಾಕೋರು ಈ ಟೈಮಲ್ಲಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮತ್ತು ರೀಪಾಟ್ ಮಾಡೋರೆಲ್ಲನೂ ಸಹ ಮಾಡ್ಕೋಬೋದು. ಈ ಸರಿ ನನ್ನ ಗಾರ್ಡನಲ್ಲಿ ಸೇವಂತಿಗೆ ಗಿಡಗಳು ತುಂಬಾ ಜಾಸ್ತಿ ಮಾಡ್ಕೊಂಡಿದ್ದೀನಿ ನಾನು. ಯಾಕೆಂದರೆ ನನಗೆ ತುಂಬ ಇಷ್ಟ ಸೇವಂತಿಗೆ ಗಿಡ ಅಂದರೆ, ಹಂಗಾಗಿ ನಾನು ಜಾಸ್ತಿ ಮಾಡಿದ್ದೀನಿ. ನೋಡಿ, ಇವಾಗ ಅದೆಲ್ಲನೂ ಕ್ಲೀನ್ ಮಾಡಿ ಒಣಗಿರೋಂತಹ ಎಲೆಗಳೆಲ್ಲ ತೆಗೆದು, ಯಾಕೆಂದರೆ ನಾವು ಈ ಥರ ಕ್ಲೀನ್ ಮಾಡಿದ್ರೇ ಅದಕ್ಕೆ ಗಾಳಿ ಆಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ನೋಡಿ, ಅಲ್ಲಿ ಫುಲ್ಲು ಎಲ್ಲ ಹೆಂಗೆ ತುಂಬ್ಕೊಂಬಿಟ್ಟಿದೆ. ಅದು ಎಲೆ ಎಲ್ಲ ಫುಲ್ಲು ತೆಗೆದುಬಿಡ್ಬೇಕು. ಈ ಕೆಳಗಡೆ ಅದು ಬೇರೆ ಪಕ್ಕದಲ್ಲಿ ಎಲ್ಲ ಸಣ್ಣ ಸಣ್ಣ ಸಸಿ ಬಂದಿರುತ್ತಲ್ಲ, ಅದ್ರ ಪಕ್ಕದಲ್ಲೆಲ್ಲ ಈ ಕೊಳ್ತೋದಂಗಾಗಿರುತ್ತೆ ನೋಡಿ ಎಲೆಗಳು, ಆ ಥರ ಎಲ್ಲ ಇರುತ್ತೆ. ಅದನ್ನು ನಾವು ಹಂಗೆ ಬಿಡ್ತು ಅಂದರೆ ಅದು ಫಂಗಸ್ ಸ್ಟಾರ್ಟ್ ಆಗಿ ಮತ್ತು ಹುಳಗಳೆಲ್ಲ ತುಂಬ್ಕೊಳುತ್ತೆ. ಅದರಲ್ಲೂ ಈ ಸೇವಂತಿಗೆ ಗಿಡಗಳಿಗೆ ಏನಾದರೂ ಮಿಲಿಬಗ್ಸ್ ಬಂತು ಅಂದರೆ ಅದು ಹೋಗ್ಸೋದೇ ಒಂದು ದೊಡ್ಡ ತಲೆನೋವು ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಹುಷಾರಾಗೆ ನೋಡ್ಕೋಬೇಕು. ನೋಡಿ, ಅಲ್ಲಿ ಕ್ಲೀನ್ ಮಾಡ್ತಿದ್ದಂಗೆ ಅದು ಒಂದೊಂದು ಮುರಿದೇ ಹೋಗ್ಬಿಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಈ ಸೇವಂತಿಗೆ ಗಿಡ ತುಂಬ ಸಾಫ್ಟು, ಸ್ವಲ್ಪ ಹಿಂಗೇನಾದರೂ ಟಚ್ ಆಯಿತು ಅಂದರೆ ಅದು ಹಂಗಂಗೆ ಮುರಿದೋಗುತ್ತೆ. ಹಂಗಾಗಿ ಕ್ಲೀನ್ ಮಾಡಬೇಕಾದ್ರೆ ಹುಷಾರಾಗಿ ನೋಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಅಲ್ಲಿ ಫಸ್ಟ್ ಯಾವ ಥರ ಇತ್ತು ಆ ಪಾಟು, ಇವಾಗ ಯಾವ ಥರ ಆಗಿದೆ ನೋಡಿ. ಕ್ಲೀನ್ ಮಾಡಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಂದರೆ ನಾವು ಬಿಡಬಾರ್ದು ಅಲ್ಲಿ ಅದು ಒಣಗಿರೋ ಅಂತಹ ಎಲೆ ಮತ್ತು ಒಣಗಿರೋ ಎಲೆಗಳು ಈ ಮಳೆ ನೀರು ಬಿದ್ದು ಬಿದ್ದು ಎಲ್ಲ ಅಲ್ಲೇ ಕೊಳ್ತೋದಂಗಾಗಿರುತ್ತೆ. ನೀವು ಕೇಳ್ಬೋದು, ಕೊಳ್ತೋದಂಗಾಗಿರುತ್ತಲ್ಲ ಗೊಬ್ಬರ ಆಗ್ಬೋದಲ್ವಾ ಅಂತ. ಖಂಡಿತ ಇಲ್ಲ, ಗೊಬ್ಬರ ಆಗುತ್ತೆ. ಆದರೆ ಅದು ಗಿಡಗಳಿಗೆ ಫಂಗಸ್ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ನಾವು ತೆಗೆದುಬಿಡ್ಬೇಕು, ಬಿಡಬಾರ್ದು ಅಲ್ಲಿ. ಹಾಗಾಗಿ ನಾನು ಅದೆಲ್ಲ ಕ್ಲೀನ್ ಮಾಡಿ ನೋಡಿ ಒಂದು ಕೋಲ್ ನೆಟ್ಬಿಟ್ಟು, ಅದು ತುಂಬ ದೊಡ್ಡ ದೊಡ್ಡದಾಗಿದೆಯಲ್ಲ ಅದು ಸೇವಂತಿಗೆದು ಹೂವು ಸಸಿಗಳೆಲ್ಲ, ಅದನ್ನು ನಾನು ಕಟ್ಟುತ್ತಾ ಇದ್ದೀನಿ. ನೋಡಿ, ಇನ್ನು ಇದು ಚಿಕ್ಕದು ನೋಡಿ, ಎಷ್ಟು ಚಿಕ್ಕ ಗಿಡದಲ್ಲೇ ಅದು ಹೂವೆಲ್ಲನೂ ಬಿಟ್ಟಿದೆ. ಅಂದರೆ ಇದನ್ನು ನಾನು ಮೊನ್ನೆ ರೀಪಾಟ್ ಮಾಡಿದ್ದೆ. ಅಂದರೂ ರೀಪಾಟ್ ಮಾಡಿದಾಗ್ಲೂ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದೆ. ಅಂದರೂ ನೋಡಿ ಎಷ್ಟು ಬೇಗ ಈ ಥರ ಎಲ್ಲ ಆಗುತ್ತೆ. ಅದು ಮಣ್ಣಿಗೆ ತಾಕ್ತಿರುತ್ತೆ ನೋಡಿ ಎಲೆಗಳು, ಆ ಥರ ಬಿಡಬಾರ್ದು ನಾವು. ಆ ಥರ ಬಿಟ್ಟಾಗ್ಲೇ ಫಂಗಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಆ ಥರ ಬಂತು ಅಂದರೆ ಮತ್ತೆ ಹೋಗೋದು ತುಂಬಾ ಕಷ್ಟ. ಅದರಲ್ಲೂ ಸೇವಂತಿಗೆ ಗಿಡಗಳಿಗೆ, ಸೇವಂತಿಗೆ ಗಿಡಗಳನ್ನ ತುಂಬಾ ಕೇರ್ ಮಾಡಬೇಕು. ನೋಡಿ, ಅಲ್ಲಿ ನಾನು ಒಣಗಿರೋ ಎಲೆ ಮತ್ತು ಕೊಳ್ತೋದಂಗಾಗಿರುತ್ತೆ ನೋಡಿ, ಆ ಬುಡದಲ್ಲಿ ಬಿಡಬಾರ್ದು ನಾವು, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಇವತ್ತು ನಾನು ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ಸೇವಂತಿಗೆ ಗಿಡಗಳನ್ನೂ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಂದರೆ 3 ಲೈನ್ ಇದೆ, ಆ 3 ಲೈನಲ್ಲೂ ಸಹ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದರಲ್ಲೂ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಗಿಡಗಳನ್ನೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಮತ್ತು ಒಣಗಿರೋಂತಹ ಎಲೆಗಳು ಇದನ್ನೆಲ್ಲ ತೆಗೆದು ನಾವು ರೆಡಿ ಮಾಡ್ಕೋಬೇಕು ಗಿಡಗಳನ್ನ. ಹಂಗಾಗಿ ನಾನು ಒಂದೊಂದೇ ಲೈನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಟೈಮ್ ಸಿಕ್ದಂಗೆ ಮಳೆ ಮತ್ತು ಬಿಡುವು ಕೊಟ್ಟಾಗೆಲ್ಲ ನಾನು ಈ ಥರ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಅದರಲ್ಲೂ ನಮ್ಮೂರ ಕಡೆಯಲ್ಲೇ ಕಂಟಿನ್ಯೂಸ್ ಮಳೆ ಅಂದರೆ ಮಳೆ, ಒಂದೊಂದು ಸತಿ ಹಿಡೀತು ಅಂದರೆ 3 ದಿನ ಅಂತೂ ಮಳೆ ಬಿಡೋದೇ ಇಲ್ಲ. ಮಳೆ ಬಿಟ್ಟಾಗ ನಾನು ಈ ಥರ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ಈ ವರ್ಷದಲ್ಲಂತೂ ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ ಸೇವಂತಿಗೆ ಗಿಡಗಳನ್ನ. ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನಾನು ಹೆಚ್ಚು ಹೆಚ್ಚು ಮಾಡಿದ್ದೀನಿ ಸೇವಂತಿಗೆ ಗಿಡಗಳನ್ನ. ನೋಡಿ, ಇದನ್ನು ಅಷ್ಟೇ ನಾನು ಇದು ಯೆಲ್ಲೋ ಕಲರ್ ಸೇವಂತಿಗೆ, ಇದು ನೀರಿನ ಡ್ರಮ್ ಇರುತ್ತಲ್ಲ ಅದನ್ನು ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ಅದರಲ್ಲೂ. ನೋಡಿ, ಈ ಥರ ಎಲ್ಲ ಅದು ಎಲೆ ಎಲ್ಲ ಫುಲ್ಲು ಬುಡದ ಸಮೇತ ಎಲ್ಲ ಬಿಟ್ಕೊಂಬಿಟ್ಟಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಅಲ್ಲಿ ಸಸಿಗಳೂ ಅಷ್ಟೇ ಎಷ್ಟೊಂದು ಸಸಿಗಳೆಲ್ಲ ಹುಟ್ಕೊಂಡಿದೆ. ಹಾಗಾಗಿ ನೀವು ಈ ಟೈಮಲ್ಲಿ ಹಾಕೋಣೋರಾದರೆ ಸೇವಂತಿಗೆ ಕಟ್ಟಿಂಗ್ ಎಲ್ಲನೂ ಸಹ ಇಡ್ಬೋದು, ಮತ್ತು ರೀಪಟ್ಟೂ ಮಾಡ್ಕೋಬೋದು. ಮಾಡ್ಕೊಳ್ಳಿ, ತುಂಬ ಚೆನ್ನಾಗೂ ಸಹ ಸೆಟ್ಟು ಆಗ್ತವೆ, ಮತ್ತು ಗಿಡಗಳು ಹೆಲ್ದಿಯಾಗಿ ಚೆನ್ನಾಗೂ ಸಹ ಬರುತ್ತೆ. ಅಲ್ಲಿ ಕ್ಲೀನ್ ಮಾಡಬೇಕಾದ್ರೇ ನಾನು ಅದು ತುದಿನ ಚಿವುಟ್ತಾ ಇದ್ದೀನಿ. ನೀವು ಈ ಥರ ಸೇವಂತಿಗೆ ಗಿಡಗಳನ್ನ ಸ್ವಲ್ಪ ಚಿವುಟ್ಬಿಟ್ರೆ ಅದು ಬುಷಿಯಾಗಿ ಬರುತ್ತೆ. ಇಲ್ಲ ಅಂದರೆ ಒಂದೊಂದೇ ಕಡ್ಡಿ ಸುಮ್ಮನೆ ಅದು ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ, ನಮಗೆ ಹೆಚ್ಚು ಹೂವು ಸಹ ಸಿಗೋದಿಲ್ಲ. ನಾನು ಫಸ್ಟೇ ಸ್ವಲ್ಪ ಅದನ್ನು ಚಿವುಟಿದ್ದೀನಿ, ಅದನ್ನು ನಾನು ವೀಡಿಯೋ ಮಾಡೋದು ಮರ್ತೋಯ್ತು. ಹಂಗಾಗಿ ಇವಾಗ ಕ್ಲೀನ್ ಮಾಡೋವಾಗೇ ನಾನು ಅದನ್ನು ಚಿವುಟಿ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನಾವು ಎಲ್ಲ ಕ್ಲೀನ್ ಮಾಡಿದಾಗ. ನೋಡಿ, ಅಲ್ಲಿ ಬುಡು ಸಮೇತ ಫುಲ್ಲು ಎಲೆಗಳೆಲ್ಲ ಅದು ಮಣ್ಣಲ್ಲೆಲ್ಲ ಅದ್ಕೊಂಡಿರೋ ಥರ, ಮತ್ತು ಕೊಳ್ತೋಗಿರೋ ಥರ, ಮತ್ತು ಯೆಲ್ಲೋ ಕಲರ್ ಆಗಿರೋ ಥರ, ಈ ಥರ ಎಲ್ಲ ಆಗಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿದಾಗಲೇ ಸ್ವಲ್ಪ ಅದಕ್ಕೆ ಗಾಳಿ ಆಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಅದರಲ್ಲಿ ನೋಡಿ, ಸಸಿಗಳನ್ನು ಸಹ ಎಷ್ಟು ಚೆನ್ನಾಗಿ ಸಸಿಗಳೆಲ್ಲ ಬರ್ತಾ ಇದೆ. ನೀವು ಸಣ್ಣ ಸಸಿಗಳನ್ನು ಬೇಕಿದ್ರೆ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೋದು. ಇಲ್ಲ ಕಟ್ಟಿಂಗ್ ಬರುತ್ತೆ ನೋಡಿ, ನೀವು ಒಂದು ಕಡ್ಡಿನ ಕಟ್ಟಿಂಗ್ ಮಾಡಿಕೊಂಡು ಆ ಕಡ್ಡಿನಾದರೂ ನೆಟ್ಟರೂ ಸಹ ಬರುತ್ತೆ. ಈ ಸೇವಂತಿಗೆ ಗಿಡ ಯಾವ ರೀತಿ ನೆಟ್ಟರೂ ಸಹ ಬರುತ್ತೆ, ಯಾವುದೂ ಏನು ಹಾಳಾಗೋದಿಲ್ಲ. ಅಂದರೆ ಈ ಸೇವಂತಿಗೆ ಗಿಡಕ್ಕೆ ಜಾಸ್ತಿ ನೀರು ಇಷ್ಟಪಡೋದಿಲ್ಲ. ಹಂಗಾಗಿ ನಾವು ನೋಡಿ ಸೇವಂತಿಗೆ ಗಿಡಕ್ಕೆ ನೀರು ಹಾಕಬೇಕು. ಯಾಕೆಂದರೆ ಗಿಡಗಳೆಲ್ಲ ಕೊಳ್ತೋಗ್ಬಿಡುತ್ತೆ ಸೇವಂತಿಗೆ ಗಿಡಕ್ಕೆ ನೀರು ಜಾಸ್ತಿ ಆಗ್ತು ಅಂದರೆ. ಈ ವಿಡಿಯೋದಲ್ಲೂ ನಾನು ತೋರಿಸ್ತೀನಿ ಯಾವ ರೀತಿ ಕೊಳ್ತೋಗಿದ್ದಾವೆ ಅಂತ. ಹಾಗಾಗಿ ನಾನು ಹೆಚ್ಚಾಗಿ ಸೇವಂತಿಗೆ ಗಿಡಕ್ಕೆ ನೀರು ಹಾಕೋದಿಲ್ಲ. ವಾಯ್ಸ್ ಕೊಡಬೇಕಾದ್ರೆ ಒಂದು ಸರಿನಾದರೂ ಜಾನಿ ಸೌಂಡು ಇದರಲ್ಲಿ ಇಲ್ಲ ಅಂದರೆ ಆಗೋದೇ ಇಲ್ಲ. ಏನಾನ ಒಂದೊಂದು ಕಿತಾಪತಿ ಮಾಡ್ತಿರ್ತಾನೆ, ಅಲ್ಲಿ ಯಾರು ಹೋಗಂಗಿಲ್ಲ, ಅಷ್ಟು ಸೌಂಡ್ ಮಾಡ್ತಾ ಇರ್ತಾನೆ. ಏನೋ ಅನ್ಕೋಬೇಡಿ, ಅಂದರೆ ಜಾನಿ ಸೌಂಡ್ ಇರುತ್ತೆ ಇದರಲ್ಲಿ ವಾಯ್ಸ್ ಕೊಡಬೇಕಾದ್ರೆ, ಹಾಗಾಗಿ ಏನು ಅನ್ಕೊಂಡ್ಬೇಡಿ. ನೋಡಿ, ಅಲ್ಲಿ ನಾನು ಕ್ಲೀನ್ ಮಾಡೋಕ್ಕಿಂತ ಮುಂಚೆನೇ ಯಾವ ಥರ ಇದೆ, ಕ್ಲೀನ್ ಮಾಡಾದಮೇಲೆ ಯಾವ ಥರ ಇರುತ್ತೆ ಅಂದರೆ ಅದು ಫುಲ್ಲು ಗಾಳಿ ಆಡೋ ಥರ ಬಿಡಬೇಕು ನಾವು ಗಿಡಗಳಿಗೆ. ಇದು ಸೇವಂತಿಗೆ ಗಿಡಕ್ಕೆ ಅಂತ ಅಲ್ಲ, ಯಾವುದೇ ಒಂದು ಗಿಡಗಳಿಗಾದ್ರೂ ಅಷ್ಟೇ ಸ್ವಲ್ಪ ಗಾಳಿ ಆಡೋ ಥರ ಬಿಟ್ಟು ಅಂದರೆ ಗಿಡಗಳು ಹೆಲ್ದಿಯಾಗಿರುತ್ತೆ. ನೋಡಿ, ಈ ಥರ ಒಣಗಿರೋ ಎಲೆಗಳು ಮತ್ತು ಹೂವಾಗಿ ಮುಗ್ದೋಗಿರುತ್ತಲ್ಲ, ಆ ಥರ ಎಲ್ಲ ಕಡ್ಡಿ ಎಲ್ಲನೂ ಬಿಡಬಾರ್ದು, ತೆಗೆದುಬಿಡಬೇಕು. ಆ ತೆಗೆದಾದ್ಮೇಲೆ ಮತ್ತೆ ಅಲ್ಲಿಂದ ಹೊಸ ಬ್ರಾಂಚ್ ಬರುತ್ತೆ. ಹಾಗಾಗಿ ನಮಗೆ ಬೇರೆ ಸಸಿಗಳು ಸಿಗುತ್ತೆ ಮತ್ತು ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನೋಡಿ, ಇದನ್ನು ಅಷ್ಟೇ ನಾನು ಫಸ್ಟು ಪಿಂಚಿಂಗ್ ಮಾಡಿದ್ದೆ, ಅದನ್ನೇನು ವೀಡಿಯೋ ಮಾಡಿರಲಿಲ್ಲ ನಾನು. ಹಾಗಾಗಿ ಇವಾಗ ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಪಿಂಚಿಂಗ್ ಮಾಡೋದನ್ನು ಸಹ ತೋರಿಸಿದ್ದೀನಿ. ನೋಡಿ, ಈ ಥರ ಒಂದೆರಡು ಎಲೆ ಇರೋ ಅಂತಹ ಅದನ್ನು ಕುಡಿನ ಚೂಟ್ಬಿಡಿ.
ಮುಂದೆ ಅದು ಹೆಚ್ಚು ಜಾಸ್ತಿ ಬ್ರ್ಯಾಂಚೆಲ್ಲ ಬಂದು ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಅದರಲ್ಲಿ ಸೇವಂತಿಗೆ ಗಿಡ ಅಂತೂ ನಾವು ಪಿಂಚಿಂಗ್ ಮಾಡ್ದಂಗೆಲ್ಲ ತುಂಬ ಚೆನ್ನಾಗಿ ಹೂವುಗಳು ಬಿಡುತ್ತೆ. ಅದು ಒಂದು ಪಿಂಚಿಂಗ್ ಮಾಡಿರ್ತೀವಲ್ಲ, ಅದ್ರ ಪಕ್ಕ ಪಕ್ಕದಲ್ಲೇ ಈ ಸುಮಾರು ಕೌಡೆಲ್ಲ ಹೊಡ್ಕೊಂಡು ಅದು ಎಲೆಗೆ ಒಂದೊಂದು ಮೊಗ್ಗೆಲ್ಲ ಬಿಡುತ್ತೆ. ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ ಈ ಸೇವಂತಿಗೆ ಗಿಡದಲ್ಲಿ. ನೋಡಿ, ಅಲ್ಲಿ ಕ್ಲೀನ್ ಮಾಡ್ತಿದ್ದಂಗೆ ನೋಡಿ ಯಾವ ಥರ ಕಾಣುತ್ತೆ. ಈ ಥರ ಇರಬೇಕು ಸೇವಂತಿಗೆ ಗಿಡದಲ್ಲಿ. ಫುಲ್ಲು ಎಲ್ಲ ತುಂಬಿಕೊಂಡು ಒಂಥರ ಗುಪ್ಪೆ ಗುಪ್ಪೆ ಆಗಿತ್ತು ಅಂದರೆ ಅದು ಹುಳಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ಅದಕ್ಕೆ ಗಾಳಿ ಆಡೋದಕ್ಕೂ ಅವಕಾಶ ಆಗೋದಿಲ್ಲ, ಮತ್ತು ಅದು ಸಸಿಗಳು ಬರೋದಕ್ಕೂ ಸಹ ಅದಕ್ಕೆ ತೊಂದರೆ ಆಗುತ್ತೆ. ಈ ಥರ ನಾವು ಅವಾಗವಾಗ ಕ್ಲೀನ್ ಮಾಡ್ತಾ ಇತ್ತು ಅಂದರೆ ಸಸಿಗಳು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಾನು ಕಟಿಂಗ್ ಇಟ್ಟಿರೋದನ್ನು ಸಹ ತೋರಿಸ್ತೀನಿ. ಮತ್ತು ಇವೆಲ್ಲ ಹಳೆ ಗಿಡಗಳು, ಹಳೆ ಗಿಡಗಳು 4 ಪಾಟ್ ಇದೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನಾನು ಅದು ಕಟಿಂಗ್ ಹಾಕಿ ರಿಪಾಟ್ ಮಾಡ್ದಂಥವೇ ಇರೋವಂಥದ್ದು. ನೋಡಿ, ಇವೆಲ್ಲ ಹಳೆ ಗಿಡಗಳನ್ನ ನಾನು ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಚಿಕ್ಕದು ವಾಟರ್ ಬಾಟ್ಲಿಲಿ ಇಟ್ಟಿದ್ದೀನಿ. ಯಾಕೆಂದರೆ ಯಾರಾದರೂ ಬಂದು ಕೇಳಿದ್ರೆ ಕೊಡೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಆ ಕಟಿಂಗ್ನ ಅದರಲ್ಲಿ ಇಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಅದನ್ನು ಸಹ ಕ್ಲೀನ್ ಮಾಡ್ತಿದ್ದೀನಿ. ಒಂದು 4-5ರಲ್ಲಿ ಇಟ್ಟಿದ್ದೀನಿ ಈ ಥರ. ಆಮೇಲೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತೀರಾ, ಸೇವಂತಿಗೆ ಗಿಡ ಕಳಿಸ್ಕೊಡಿ ಅಂತ. ಸಾರಿ, ಬೇಜಾರು ಮಾಡ್ಕೋಬೇಡಿ, ನನಗೆ ಕಳ್ಸೋಕ್ಕೆಲ್ಲ ಆಗೋದಿಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಬಂದಂಥವ್ರಿಗೆ ನಾನು ಯಾರಿಗೂ ಇಲ್ಲ ಅಂತ ಹೇಳಿಲ್ಲ. ನನ್ನ ಗಾರ್ಡನಲ್ಲಿ ಏನಿರುತ್ತೋ ಅದು ಅವ್ರು ಯಾವ ಗಿಡ ಕೇಳ್ತಾರೋ ನನ್ನ ಹತ್ರ ಇರೋವಂಥ ಗಿಡಗಳನ್ನ ನಾನು ಖಂಡಿತ ಕೊಟ್ಟಿದ್ದೀನಿ. ಮತ್ತು ಕಳಿಸಿ ಅಂತ ಎಲ್ಲ ದಯವಿಟ್ಟು ಕೇಳೋಕೆ ಹೋಗಬೇಡಿ, ಯಾಕೆಂದರೆ ನನಗೆ ಅದು ಕಳ್ಸೋದನ್ನು ಸಹ ಗೊತ್ತಾಗೋದಿಲ್ಲ, ಏನೂ ಇಲ್ಲ. ಹಂಗಾಗಿ ಇಲ್ಲಿ ಬಂದವ್ರಿಗೆ ನಾನು ಕೊಡ್ತೀನಿ ಗಿಡಗಳನ್ನ, ನಾನು ಇಲ್ಲ ಅಂತ ಹೇಳಲ್ಲ, ಕಳ್ಸೋಕ್ಕೆಲ್ಲ ಆಗೋದಿಲ್ಲ. ಈ ಸೇವಂತಿಗೆ ಗಿಡಗಳನ್ನ ನಾವು ಒಂದೇ ಒಂದು ಕಡ್ಡಿ ಇಟ್ಟರು ಸಾಕು, ಅದು ತುಂಬ ಗಿಡಗಳಾಗುತ್ತೆ ಮತ್ತು ತುಂಬ ಬ್ರಾಂಚ್ಗಳಾಗೂ ಸಹ ಬರುತ್ತೆ. ನೋಡಿ, ಇದರಲ್ಲಿ ಫಸ್ಟ್ ಯಾವ ಥರ ಇತ್ತು ನೋಡಿ, ಪೊದೆ ಥರ ಇತ್ತು. ಇವಾಗ ನೋಡಿ, ಅದು ಕ್ಲೀನ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಮಾಡಬೇಕು ನಾವು. ನೋಡಿ, ಇದರಲ್ಲೂ ಅಷ್ಟೇ ನೋಡಿ, ಅಲ್ಲಿ ಒಣಗೋಗಿರೋ ಎಲೆಗಳು ಎಲ್ಲ ಯಾವ ಥರ ಕಾಣಿಸ್ತಾ ಇದೆ. ಆವಾಗೇ ತೋರಿಸಿದ್ದು ನಿಮಗೆ ಅದು ಪಿಂಕು, ಇದು ಯೆಲ್ಲೋ ಕಲರು. ಅಂದರೆ ಇದರಲ್ಲಿ ಇನ್ನೂ ಯೆಲ್ಲೋ ಕಲರು ಒಂದೊಂದು ಹೂ ಸ್ಟಾರ್ಟ್ ಆಗಿದೆ. ಅಂದರೆ ವೈಟಲ್ಲೂ ಅಷ್ಟೇ ಎಲ್ಲೋ ಒಂದೊಂದು ಹೂ ಸ್ಟಾರ್ಟ್ ಆಗಿದೆ. ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ, ಇನ್ನು ಮುಂದಿನ ತಿಂಗಳಷ್ಟರೊಳಗೆ ಹೂಗಳನ್ನು ಸಹ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಗಾರ್ಡನಲ್ಲಿ ನನಗೆ ಸೇವಂತಿಗೆ ಹೂವು ಇಲ್ಲ ಅನ್ನೋಂಗೆ ಇಲ್ಲ, ವರ್ಷ ಇಡೀ ಹೂವು ಇದ್ದೇ ಇರುತ್ತೆ. ಪಿಂಕ್ ಆಗಿರ್ಬೋದು, ಮತ್ತು ವೈಟ್ ಆಗಿರ್ಬೋದು, ಯೆಲ್ಲೋ ಕಲರ್ ಆಗಿರ್ಬೋದು, ಯಾವ ಹೂವಾದ್ರೂ ಸರಿ ಸೇವಂತಿಗೆ ಹೂವುಗಳಂತೂ ಇದ್ದೇ ಇರುತ್ತೆ. ನಾನು ಹೆಚ್ಚಾಗಿ ಸೇವಂತಿಗೆ ಹೂವೆಲ್ಲ ಹಾರ್ವೆಸ್ಟ್ ಮಾಡೋದಿಲ್ಲ, ಯಾಕೆಂದರೆ ನನಗೆ ದಾಸವಾಳ ಹೂವನ್ನೇ ಜಾಸ್ತಿ ಸಿಗುತ್ತೆ. ಅಂದರೆ ನನಗೆ ಸೇವಂತಿಗೆ ಹೂವನ್ನ ನೋಡೋದಕ್ಕೆ ತುಂಬ ಖುಷಿ, ಗಿಡದಲ್ಲೇ ಹಂಗೆ ಬಿಟ್ಬಿಟ್ಟು ನೋಡೋದಕ್ಕೆ ಖುಷಿ. ಹಂಗಾಗಿ ನಾನು ಹಾರ್ವೆಸ್ಟ್ ಎಲ್ಲ ಮಾಡೋಕ್ಕೋಗಲ್ಲ ಹೆಚ್ಚಾಗಿ. ನೋಡಿ, ಈ ಥರ ಅದು ತುದಿನಲ್ಲಿ ಚೂಟ್ ಬಿಡ್ತು ಅಂದರೆ ಒಂದು 2-3 ಎಲೆ ಇರೋ ಅಂಥದ್ದನ್ನು ಚೂಟ್ ಬಿಡಿ, ಚೂಟ್ ಬಿಡ್ತು ಅಂದರೆ ಅದು ಬುಷಿಯಾಗೂ ಸಹ ಬರುತ್ತೆ. ಈ ಲೈನು ನಾವು ಅಲ್ಲಿ ಬಟ್ಟೆ ಒಗಿತೀವಲ್ಲ, ಅಲ್ಲಿ ಬಟ್ಟೆ ಒಗೆಯೋ ಕಲ್ಲತ್ರ ಹಾಕಿದ್ದಾರೆ ನೋಡಿ, ಆ ಥರ ಆ ಲೈನಲ್ಲಿ ಕ್ಲೀನ್ ಮಾಡ್ತಾ ಇರೋವಂಥದ್ದು. ಇನ್ನು ನೆಕ್ಸ್ಟು ಇದು ಸೋಲಾರ್ ಹಿಂದ್ಗಡೆ ನೀವು ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು, ಆ ಸೋಲಾರ್ ಹಿಂದ್ಗಡೆ ಇಟ್ಟಿರೋಂತಹ ಲೈನಲ್ಲಿ ಇದು ಕಟಿಂಗ್ ಇಟ್ಟಿದ್ದು ನಾನು ಒಂದು ನರ್ಸರಿಯಿಂದ ತಗೊಬಂದು ಕಟಿಂಗ್ ಇಟ್ಟಿರೋದನ್ನು ಸಹ ವಿಡಿಯೋ ಹಾಕಿದ್ದೆ. ಅದು ನೋಡಿ, ಇದು ಚಿಕ್ಕ ಪಾಟಲ್ಲಿ ಕಟಿಂಗ್ ಇಟ್ಟಿದ್ದೆ, ಅದು ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅದು ಆ ಎಲೆ ಎಲ್ಲ ಒಣಗೋಗಿ ಕೊಳ್ತೋದಂಗಾಗಿದೆ ನೋಡಿ. ಆ ಥರ ಬಿಡಬಾರ್ದು, ತೆಗೆದಿಡಬೇಕು. ನೋಡಿ, ಇಲ್ಲಿ ನೀರು ಜಾಸ್ತಿ ಆಯಿತು ಅಂದರೆ ನೋಡಿ ಈ ಥರ ಆಗುತ್ತೆ ಸಮಸ್ಯೆ. ನೋಡಿ, ಅಲ್ಲಿ ಎಷ್ಟೊಂದು ಗಿಡಗಳೆಲ್ಲ ಕೊಳ್ತು ಒಣಗೂ ಸಹ ಹೋಗಿದೆ. ಒಂದು ಎರಡೇ ಎರಡು ಗಿಡ ಏನೋ ಉಳ್ಕೊಂಡಿದೆ. ಈಗ ಅದನ್ನು ನಾನು ತೆಗೆದುಬಿಟ್ಟು ಅಲ್ಲಿ ನೀರು ಬೀಳದೆ ಇರೋವಂತಹ ಜಾಗದಲ್ಲಿ ಇಡ್ತೀನಿ. ಯಾಕೆಂದರೆ ನಮ್ಮೂರಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, 3 ದಿನದಿಂದ ಕಂಟಿನ್ಯೂಸ್ ಮಳೆ ಬಿಡ್ತಾನೆ ಇಲ್ಲ. ಹಂಗಾಗಿ ನಾನು ಇವಾಗ ಅದನ್ನು ತೆಗೆದುಬಿಟ್ಟು ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ಇಡ್ತೀನಿ. ಅಲ್ಲಿ ಸ್ವಲ್ಪ ನೀರೆಲ್ಲ ಬೀಳೋದಿಲ್ಲ. ನಾನು ಸೇವಂತಿಗೆ ಗಿಡಗಳೆಲ್ಲನೂ ಸಹ ಅಲ್ಲೇ ಇಟ್ಟಿದ್ದೀನಿ, ಅದು ಅಲ್ಲಿನೇ ಇಡ್ತೀನಿ ಇದನ್ನು ಸಹ. ನೋಡಿ, ಇದು ಸೋಲಾರ್ ಹಿಂದ್ಗಡೆ ಇಟ್ಟಿರೋ ಅಂತಹ ಲೈನು ಸೇವಂತಿಗೆ ಗಿಡ. ಅಂದರೆ 3 ಲೈನ್ ಇಟ್ಟಿದ್ದೀನಿ ನಾನು ಸೇವಂತಿಗೆ ಗಿಡಗಳನ್ನೇ 3 ಲೈನ್ ಇಟ್ಟಿದ್ದೀನಿ. ಅಂದರೆ ಇವಾಗ ಅದು 2 ಲೈನ್ ಕ್ಲೀನ್ ಮಾಡಿದ್ದಾಯಿತು. ಇದು ಸೋಲಾರ್ ಹಿಂದ್ಗಡೆ ಇಟ್ಟಿದ್ದೀನಲ್ಲ ಆ ಲೈನು ಇದು. ನೋಡಿ, ಅದರಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಸಸಿಗಳೆಲ್ಲ ಬರ್ತಾ ಇದೆ. ಅಲ್ಲಿ ಕುತ್ಕೊಳಕ್ಕಾಗೋದಿಲ್ಲ, ಕುತ್ಕೊಂಡು ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಅಂತ ನಾನು ಸ್ವಲ್ಪ ಸ್ವಲ್ಪ ಗಿಡ ತೋರಿಸ್ತಾ ಇದ್ದೀನಿ ಇಲ್ಲಿ. ಇದು ನೋಡಿ, ಇದು ಬೇರೆ ಕಲರು, ಇದು ಪಿಂಕು. ಒಂದೇ ಪಾಟಲ್ಲಿ, ಅಂದರೆ ಅವಾಗ ನನಗೆ ಪಾಟ್ ಇಲ್ಲ ಅಂತ ಅಂದ್ಬಿಟ್ಟು ಯಾವ್ಯಾವ ಕಟಿಂಗ್ ಸಿಗುತ್ತೋ ಸುಮ್ಮನೆ ನೆಟ್ಟಿದ್ದೆ. ಇವಾಗ ಅದೆಲ್ಲ ಚೆನ್ನಾಗಿ ಚಿಗುರಿ ಹೂವು ಬಿಟ್ಟಿದೆ. ಇದೊಂದು ಬಿಟ್ಟಿಲ್ಲ, ಅದು ಎಲೆ ನೋಡಿದ್ರೇ ಗೊತ್ತಾಗುತ್ತೆ ಅದು ಬೇರೆ ಕಲರು ಅಂತ. ಇದು ಎರಡು ಮಾತ್ರ ಪಿಂಕು. ಅದು ಒಂದು ಅವಾಗೆ ತೋರಿಸಿದ್ನಲ್ಲ, ಅದು ಬೇರೆ ವೈಟ್ ಇರ್ಬೋದು ಅಂತ ನನಗನ್ಸುತ್ತೆ. ನೋಡೋಣ, ಅದನ್ನು ನೆಕ್ಸ್ಟ್ ಯಾವಾಗಾದರೂ ರಿಪೋರ್ಟ್ ಮಾಡಬೇಕು. ಆ ಎಲೆ ನೋಡಿದ್ರೇ ಗೊತ್ತಾಗುತ್ತೆ ಅದು ವೈಟು. ನೋಡಿ, ಇವೆಲ್ಲ ಕಟಿಂಗ್ ಇಟ್ಟಿದ್ದವು. ಕಟಿಂಗ್ ಇಟ್ಟನೇ ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ ಅಂತವು. ಅದು ಪಿಂಚಿಂಗ್ ಮಾಡಬೇಕಾಗಿತ್ತು, ನಾನು ಮರ್ತೋಯ್ತು, ಅದು ಕಟಿಂಗ್ ಇಟ್ಟಿದ್ದಲ್ವ ಅಂತ ಅಂದ್ಬಿಟ್ಟು ಮರ್ತೋಯ್ತು. ಹಂಗಾಗಿ ಅದು ಬುಷಿಯಾಗಿ ಬಂದಿಲ್ಲ. ಏನಿಲ್ಲ, ಅದು ಒಂದ್ಸರಿ ಹೂವು ಆದಮೇಲೆ ಕಟ್ ಮಾಡಿದ್ರೆ ಮತ್ತೂ ಇನ್ನೂ ಚೆನ್ನಾಗಿ ಬರುತ್ತೆ ಬುಷಿಯಾಗಿನೂ ಸಹ. ನೋಡಿ, ಈ ಥರ ಇದು ಕವರಲ್ಲೂ ಅಷ್ಟೇ ಕಟಿಂಗ್ ಇಟ್ಟವೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಅದರಲ್ಲೂ ಎಲ್ಲ ಬರೀ ಪಿಂಕೇ ಆಗೋಗ್ಬಿಟ್ಟಿದ್ದಾವೆ ಕಟಿಂಗ್ ಇಟ್ಟವು. ನನ್ನ ಹತ್ರ ಪಿಂಕ್ ಇತ್ತು ಮುಂಚೆನೆ, ಆದರೂ ನಾನು ಆ ಕಟಿಂಗ್ ಇಟ್ಟವೂ ಸಹ ಪಿಂಕೇ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ಅದೇ ಕ್ಲೀನ್ ಮಾಡಿ ಎಲ್ಲ ನಾನು ಅಲ್ಲಿ ಒಂದು ಒಡೆದೋಗಿರೋದೊಂದು ಪಾಟ್ ಇತ್ತು, ಆ ಪಾಟಿಗೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಆಮೇಲೆ ಅಲ್ಲಿ ಡ್ರಮ್ಮಲ್ಲಿ ಹೋಗಿ ಸುರಿದ್ರಾಗುತ್ತೆ ಅಂದ್ಬಿಟ್ಟು ಆ ಪಾಟೊಳಗೆ ಎಲ್ಲನೂ ತುಂಬಿಟ್ಟು ಆಮೇಲೆ ತೊಗೊಂಡೋಗಿ ಅಲ್ಲಿ ನಾನು ಡ್ರಮ್ಮಿಗೆ ಸುರಿತೀನಿ. ಯಾಕೆಂದರೆ ಸ್ವಲ್ಪಕ್ಕೂ ಎದ್ದೆದ್ದು ಹೋಗೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನಲ್ಲಿ ಪಾಟ್ ಇಟ್ಕೊಂಡು ಆ ಕ್ಲೀನ್ ಮಾಡಿದ ಎಲೆ ಎಲ್ಲನೂ ಅದರೊಳಗೆ ಹಾಕಿರ್ತೀನಿ. ನೋಡಿ, ಈ ಕವರಲ್ಲೂ ಅಷ್ಟೇ ನಾನು ಅಂದರೆ ಕಟಿಂಗ್ ಇಡಬೇಕಾದ್ರೆ ಏನು ಸಿಗುತ್ತೋ ಅದರಲ್ಲಿ ಇಟ್ಟಿರ್ತೀನಿ. ಕವರ್ ಆಗಿರ್ಬೋದು ಅಥವಾ ಒಂದು ವಾಟರ್ ಬಾಟ್ಲಿ ಆಗಿರ್ಬೋದು, ಯಾವುದಾದ್ರೂ ಸರಿ ಅದರಲ್ಲಿ ಇಟ್ಟಿರ್ತೀನಿ. ನೋಡಿ, ಇವಾಗ ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದು ಇನ್ನೂ ಸ್ವಲ್ಪ ಚೆನ್ನಾಗೇ ದೊಡ್ಡದಾದ್ಮೇಲೆ ಆಮೇಲೆ ಬೇಕಾದರೆ ರಿಪಾಟ್ ಮಾಡೋಣ ಅಂದ್ಬಿಟ್ಟು ಇವಾಗ ನಾನು ಅದರಲ್ಲೂ ಸಹ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಅದರಲ್ಲೂ ಸಹ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದ್ದಾವೆ. ಅಂದರೆ ನಾನು ಕಟಿಂಗ್ ಇಟ್ಟವೆಲ್ಲ ಚೆನ್ನಾಗಿ ಬಂದಿದೆ. ಒಂದು 2 ಕಲರ್ ಹೋಯ್ತು, ಅಂದರೆ ಗ್ರೀನ್ ಕಲರು ಹೋಯ್ತು, ಮತ್ತು ಒಂಥರ ಪಿಂಕು ಅದು ಹೋಯ್ತು. ಏನು ಮಾಡೋಕ್ಕಾಗೋದಿಲ್ಲ, ಈಗ ಇಟ್ಟಿದ್ದ ಕಟಿಂಗೆಲ್ಲ ಬರುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ ಅಲ್ವಾ. ಏನು ಬಂದಷ್ಟು ಅಷ್ಟೇ. ನೋಡಿ, ಇವೆಲ್ಲನೂ ಅಷ್ಟೇ ಯೆಲ್ಲೋ ಕಲರು ಸೇವಂತಿಗೆ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಅದರಲ್ಲಿ ನೋಡಿ ಅಲ್ಲಿ ಎಲೆ ಎಲ್ಲ ಫುಲ್ಲು ಹೆಂಗೆ ಇಳೆ ಬಿದ್ದುಬಿಟ್ಟಿದ್ದಾವೆ ಮಣ್ಣೊಳಗಡೆ ಎಲ್ಲ. ಈ ಲೈನಲ್ಲಿ ಮಿಕ್ಸ್ ಇದೆ, ಅಂದರೆ ವೈಟು, ಪಿಂಕು, ಯೆಲ್ಲೋ ಕಲರು ಮತ್ತು ಚಿಕ್ಕ ಚಿಕ್ಕದು ಬಿಡುತ್ತೆ ನೋಡಿ, ಅಂದರೆ ಪಿಂಕಲ್ಲಿ ಆ ಥರದ್ದು ಎಲ್ಲ ಮಿಕ್ಸಲ್ಲಿ ಇಟ್ಟಿದ್ದೀನಿ. ಅಂದರೆ ಅದು ಹೂ ಬಿಟ್ಟಾಗ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಅಂದರೆ ಜಾಗ ಇರಲ್ಲ, ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಇಟ್ಟಿರ್ತೀನಿ ನೋಡಿ. ಈ ಥರ ಪಿಂಚಿಂಗ್ ಮಾಡ್ಕೊಂಬಿಡಿ. ಚಿಕ್ಕ ಚಿಕ್ಕ ಸಸಿನಲ್ಲೇ ಪಿಂಚಿಂಗ್ ಮಾಡ್ತು ಅಂದರೆ ಅದಿನ್ನೂ ಸ್ವಲ್ಪ ಚೆನ್ನಾಗೇ ದೊಡ್ಡದು, ಅಲ್ಲಿ ಹೊಸ ಬ್ರ್ಯಾಂಚೆಲ್ಲ ಬಂದು ನಮಗೆ ಹೆಚ್ಚಾಗಿ ಹೂವೆಲ್ಲ ಸಿಗುತ್ತೆ ನೋಡಿ. ಈ ಥರ ಎಲೆಗಳೆಲ್ಲ ತೆಗೆದು ಬಿಟ್ಟರೆ ಅದಕ್ಕೆ ಗಾಳಿ ಆಡೋದಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಒಂದು ಎಲೆನೂ ಬಿಡಬಾರ್ದು ಅಲ್ಲಿ. ಅಂದರೆ ಪಾಟ್ ಹತ್ರ, ಆ ಬುಡದ ಹತ್ರ ಎಲ್ಲ ಎಲೆ ಎಲ್ಲ ಬಿದ್ದಿರುತ್ತೆ ನೋಡಿ, ಅದನ್ನೆಲ್ಲ ತೆಗೆದಾಕ್ಬಿಡ್ಬೇಕು. ಯಾಕೆಂದರೆ ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅದು ಅಲ್ಲೇ ಕೊಳ್ತು ಕಪ್ಪು ಕಪ್ಪುಗೆಲ್ಲ ಆಗಿರುತ್ತೆ. ಹಂಗಾಗಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಚಿಕ್ಕ ಪಾಟು ಮತ್ತು ದೊಡ್ಡ ಪಾಟು ಈ ಥರದ್ದು ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಅಂದರೆ ಚಿಕ್ಕ ಚಿಕ್ಕದು ಬಿಡುತ್ತೆ ನೋಡಿ ಪಿಂಕು. ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಆ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಪಿಂಕ್ ಕಲರು, ಅದು ಇದು ಅದನ್ನು ಸಹ ನಾನು ಪಿಂಚಿಂಗ್ ಮಾಡಿದ್ದೀನಿ ನೋಡಿ. ಲಾಸ್ಟಲ್ಲೆಲ್ಲ ಎಲೆ ಎಲ್ಲ ತೊಗೊಬಂದು ಇಟ್ಟು ಡ್ರಮ್ಮಿಗೆ ತುಂಬಿಸಿದ್ದೀನಿ ನೋಡಿ. ಒಂದು ಫುಲ್ಲು ಡ್ರಮ್ ಆಗಿದೆ ನೋಡಿ, ಅಷ್ಟೊಂದು ಅದರಲ್ಲಿ ಕಸ ಕಡ್ಡಿ ಎಲ್ಲ ಇತ್ತು, ಅದೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ ನೋಡಿ. ಇವಾಗ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅಂದರೆ ನಾವು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡಂಗೆಲ್ಲ ಗಿಡಗಳು ಹೆಲ್ದಿಯಾಗೂ ಇರುತ್ತೆ ಮತ್ತು ಯಾವುದೇ ರೀತಿ ಫಂಗಸ್ ಎಲ್ಲ ಅಟ್ಯಾಕ್ ಆಗೋದಿಲ್ಲ. ಅದರಲ್ಲೂ ಸೇವಂತಿಗೆ ಗಿಡಗಳಿಗೆಲ್ಲ ಫಂಗಸ್ ಆಯಿತು ಅಂದರೆ ಅದು ಕ್ಲೀನ್ ಮಾಡೋದೇ ಒಂದು ದೊಡ್ಡ ತಲೆನೋವು ಆಗ್ಬಿಡುತ್ತೆ. ಹಂಗಾಗಿ ನಾವು ಅದು ಗಿಡದ ಹತ್ರ ಬರೋದಕ್ಕಿಂತ ಮುಂಚೆನೇ ನಾವು ಮುಂಜಾಗ್ರತೆ ವಹಿಸಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡಿ. ನಾನು ಚಿಕ್ಕ ಪಾಟು, ದೊಡ್ಡ ಪಾಟು ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ನೋಡೋಕ್ಕೂ ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಬುಡದಲ್ಲೆಲ್ಲ ತುಂಬ ಚೆನ್ನಾಗೂ ಸಹ ಕಾಣಿಸ್ತಾ ಇದೆ. ಇದು ಅದೇ ಹೇಳದ್ನಲ್ಲ ಚಿಕ್ಕದು ಪಿಂಕುದು ಅಂತ ನೋಡಿ, ಅದು ಚೀಲದಲ್ಲಿ ಹಾಕಿದ್ದೀನಿ ನಾನು, ಎಷ್ಟು ಚೆನ್ನಾಗಿ ಬುಷಿಯಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.